Kalaburagi ನಗರದ ಕಣ್ಣಿ ಮಾರ್ಕೆಟ್ ಕ್ರಾಸ್ನಲ್ಲಿ ಅಲ್ಪಸಂಖ್ಯಾತರ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಅಂಗವಾಗಿ ಅನ್ನಸಂತರ್ಪಣೆ ಹಮ್ಮಿಕೊಂಡಿದ್ದರು.
Download this music on yellowtunes.net.
ಈ ಕಾರ್ಯಕ್ರಮದಲ್ಲಿ ಸೈಯದ್ ಇದಾಹಿತುಲ್ಲಾ, ಮೊಹಮ್ಮದ್ ಮೌಲಾಲಿ ನದಾಫ್, ಶಾಮ್ ಶೋದಿನ್ ನದಾಫ್, ಸೈಯದ್ ಹುಸೇನ್ ಅಸ್ಲಾಂ ಸಾಯಿದಾ, ಮೀರಜ್ ಜಾವೀದ್ ಬೇಗ್, ಶೇಖರ್ ವಕೀಲರು ಮತ್ತು ಪ್ರದೀಪ್ ಬೆಳಮಗಿ, ಡಾಕ್ಟರ್ ರವಿಕಿರಣ್, ಮೊಹಿದೀನ್ ನದಾಫ್, ಪ್ರಸಾದ್ ವಿಜೃಂಭಣೆಯಿಂದ ಜಯಂತ್ಯೋತ್ಸವ ಆಚರಣೆ ಮಾಡಿದರು.
भीम भगवान के
ಯಾರು ಎದುರು ಬರಬೇಡ್ರಿ, ಒಂದು ಸ್ವಲ್ಪ ಸೈಡ್ ಮೇಡಮ್, ಸ್ವಲ್ಪ ಈ ಕಡೆ ಬರ್ರಿ.
ए बा हाँ अर्धा लाभ. हाँ, देखो इधर देखो. भगवान के बोलो, भीम भगवान के, डॉक्टर भीमराव अंबेडकर ಅವರಿಗೆ.
ಏ ಅಣ್ಣ, ಜರ ಸೈಡ್ ಆಗಪ್ಪ. ಏ ಅಣ್ಣ, ಒಂದ್ 2 ನಿಮಿಷ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
बोलो भीम भगवान के.
ನನ್ನ ಹೆಸರು ಮೊಹಮ್ಮದ್ ಮೌಲಾಲಿ ನದಾಫ್. ನಾ ಜಿಲ್ಲಾಧ್ಯಕ್ಷ, ನದಾಫ್ ಸಂಘದ ಪಿಂಜಾರ್ ಸಮಾಜದ gulbarga ಜಿಲ್ಲಾಧ್ಯಕ್ಷ ಇದ್ದೀನಿ. ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳೊಂದಿಗೆ ಅಲ್ಪಸಂಖ್ಯಾತರ ಕಡೆಯಿಂದ ಶಂಶುದ್ದೀನ್ ನದಾಫ್ ಇವರ ಕಡೆಯಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದು ಭಾರತ ರತ್ನ, ಅವರಿಗೆ ಎಷ್ಟು ಹೊಗಳಿದರೂ ನಮ್ಮ ದೇಶದ ಜನತೆಗೆ ಸಾಕಾಗಲಾರದು. ಅದಕ್ಕೆ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ನಾವು ಅವರಿಗೆ ನೆನಪಿಸಿಕೊಳ್ಳುತ್ತೇವೆ. ಅದರ ಸಲುವಾಗಿ ನಾವು ಇವತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ನಾವೆಲ್ಲರೂ ಕೂಡಿ, ನಮ್ಮ ಸಮಾಜ ಬಾಂಧವರು ಕೂಡಿ, ಮತ್ತೆ ಎಲ್ಲರೂ ಕೂಡಿ ಮಾಡಿದ್ದೇವೆ. ಮತ್ತು ಮೇಡಮ್ ಅವರು ಬಂದಿದ್ದಾರೆ, ಬಹಳ ಧನ್ಯವಾದಗಳು. ಸಾಹೇಬರು, ಸರ್ಕಾರ ಸಾಹೇಬರು ಬಂದಿದ್ರು, ಅವರು ಬಹಳ ಧನ್ಯವಾದಗಳು. ಮತ್ತು ನಮ್ಮ ಸ್ನೇಹಿತರಾದ ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಮತ್ತು ಸೈಯದ್ ಹಿದಾಯತುಲ್ಲಾ ಖಾದ್ರಿ ಸಾಹೇಬ್ ಅವರು, ಶಂಶುದ್ದೀನ್ ನದಾಫ್, ಸೈಯದ್ ಹುಸೇನಿ, ಅಸ್ಲಂ ಸಯೀದ್, ಮಿರ್ಜಾ ಖಾಜಿಮ್ ಬೇಗ್, ಶೇಖ್ ವಕೀಲರು, ಶೇಖರ್ ವಕೀಲರು, ಅಡ್ವೊಕೇಟ್ ಪ್ರದೀಪ್ ಬೆಳಂಗಿ, ಡಾಕ್ಟರ್ ರವಿ ಕಿರಣ್, ಮೊಯುದ್ದೀನ್ ನದಾಫ್, ಪ್ರಸಾದ್, ಇವರೆಲ್ಲರೂ ನಮ್ಮ ಆತ್ಮ ಸ್ನೇಹಿತರು ಕೂಡಿ ಹುಮ್ಮನಸ್ಸಿನಿಂದ ನಮ್ಮನ್ನು ಬಹಳ ಹೆಲ್ಪ್ ಮಾಡಿದ್ದಾರೆ. ಅದಕ್ಕೆ ನಾವು ಅವರೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನೆರಡು ಮಾತು ಮುಗಿಸ್ತಿದ್ದೇನೆ. ಧನ್ಯವಾದ.
ಶ್ರೀಮತಿ ಭಾರತಿ ಎಂ ಧನ್ನಿ, ಸಂಚಾರಿ ಪೊಲೀಸ್ ಠಾಣೆ 1 ಅವರು ಇವತ್ತೇನು MSK ಮಿಲ್ ಈ ಗಿರೌಂಡ್ ಹತ್ರ, ಕಣ್ಣಿ ಮಾರ್ಕೆಟ್ ಹತ್ರ ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು, ನಮ್ಮ ಹಿಂದೂ ಧರ್ಮ ಬಾಂಧವರು ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವ ಅಂಗವಾಗಿ ಎಲ್ಲರಿಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರ. ಅವರಿಗೆ ಧನ್ಯವಾದ ಹೇಳ್ಬೇಕು. ಇವತ್ತ ಎಲ್ಲ ದೇಶಾದಂತೆಲ್ಲ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 134ನೇ ಜಯಂತಿ ಉತ್ಸವವನ್ನು ಆಚರಿಸ್ತಾ ಇದ್ದಾರ. ಇದೇ ರೀತಿ ನಮ್ಮ ದೇಶ ದೇಶದಲ್ಲಿ ಮನೆ ಮನೆಗೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಬೇಕು. ನಮ್ಮ ಜನತೆ ಹಿಂದೂ ಮುಸ್ಲಿಂ ಮುಂದಾಗಿ ಬರಬೇಕು. ಮತ್ತೆ ಎಲ್ಲರ ಮನೆಯಲ್ಲಿ ಬಾಬಾ ಸಾಹೇಬನ ಮಾರ್ಗವಾಗಿ ನಡೆದು ಇವತ್ತ ಅವ್ರವ್ರ ಮನೆಯಲ್ಲಿ ನಮ್ಮ ಸಾರ್ವಜನಿಕರು, ದಲಿತರು, ಮುಸ್ಲಿಮರು, ಹಿಂದುಳಿದ ವರ್ಗದವರು ಎಲ್ಲರ ಮನೆಯಲ್ಲಿ ಒಬ್ಬರು doctor, engineer, IAS officer, DC, tahsildar ಎಲ್ಲ ಅಧಿಕಾರಿಗಳ ಆಗಬೇಕಂತೇಳಿ ನನ್ನ ಭಾವನೆ ನಮ್ಮ ಜನತೆಯಲ್ಲಿ. ಈಗ ಹಿಂದೆ ಹ್ಯಾಂಗಿದ್ದಾರೋ ಮುಂದೂ ಇದೇ ತರ ಎಲ್ಲ ನಮ್ಮ ದಲಿತರು ಬೆಳಿಬೇಕು, ಮುಸಲ್ಮಾನ್ ಮಂದಿ ಬೆಳಿಬೇಕು. ನಾವು ಒಂದೇ ಅಣ್ಣ ತಮ್ಮಂದಿರು ಅಷ್ಟೇ, ಭೇದ ಭಾವನೆ ಇಲ್ಲ. ಅದಕ್ಕ ಎಲ್ಲಾ ರೀತಿಲಿಂದ ಇವತ್ತೇನು ಇಷ್ಟು ವಿಜೃಂಭಣೆಯಿಂದ ಆಚರಿಸ್ಲತ್ತಾರ gulbargaದಲ್ಲಿ ಅಂದ್ರ ಇಡೀ ದೇಶದಲ್ಲಿ ಎಷ್ಟು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಪ್ರಸಿದ್ಧ ಆಗ್ಯದ ಶಿಲ್ಪಿ ಅವ್ರದ್ದು. ಇದೇ ರೀತಿ ಮುಂದಿನ ವರ್ಷನು ಇದಕ್ಕ ಹೆಚ್ಚಿಂದಾಗ್ಲಿ, ಹೆಚ್ಚಿನ ಸಹಕಾರ ಕೊಡಾನು, ಎಲ್ಲರೂ ಒಂದಾಗಿ ಬಾಳಾನು. ಯಾವ ಜಾತಿ ಇಲ್ಲ, ಭೇದ ಇಲ್ಲ, ನಾವು ಒಂದೇ. ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ.
ಜೈ ಭೀಮ್ ಎಲ್ಲರಿಗೂ. gulbarga ಜನತೆಗೆ ಇವತ್ತ 134ನೇ ಅಂಬೇಡ್ಕರ್ ಜಯಂತ್ಯೋತ್ಸವ ಎಲ್ಲರಿಗೂ ಶುಭಾಶಯಗಳು ಕೋರುತ್ತಾ, ನಮ್ಮ MSK mill ground Kanni market cross ಹತ್ರ ನಮ್ಮ ಸ್ನೇಹಿತರಾದ ಶಂಶುದ್ದೀನ್ ನದಾಫ್ ಮತ್ತೆ ಅವರು ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ಅಧ್ಯಕ್ಷರಾದಂಥ ಸೈಯದ್ ಹಿದಾಯತುಲ್ಲಾ ಖಾದ್ರಿ ಸಾಬ್ ಸೈಯದ್ ಹುಸೇನ್, ಅಸ್ಲಂ ಸಯೀದ್, ಮಿರ್ಜಾ ನಾವೀದ್ ಬೇಗ್ ಎಲ್ಲ ಮುಸ್ಲಿಂ ಬಾಂಧವರು ಕಲಿತು ಈ ಅಂಬೇಡ್ಕರ್ ಜಯಂತಿಯನ್ನು ಒಂದು ಅನ್ನ ಸಂತರ್ಪಣೆ ಮುಖಾಂತರ ಎಲ್ಲರಿಗೂ gulbarga ದ ಜನತೆಗೆ ಶುಭ ಕೋರುತ್ತಾ, ಮತ್ತು ಇದಕ್ಕೆ ಕೈ ಜೋಡಿಸಿದಂತ ನಮ್ಮ ಮತ್ತೊಂದು ನಾಲ್ಕು ಸ್ನೇಹಿತರಾದಂಥ ಪ್ರದೀಪ್ ಬೆಳಂಗಿ, ಡಾಕ್ಟರ್ ರವಿಕಿರಣ್ ಚಿಚ್ಕೋಟೆ ಮತ್ತು ಪ್ರಸಾದ್, ರೇವಣಸಿದ್ ಭುಜಂಗಿ, ಸಮೀರ್ ಸೈಫಾನ್ ಎಲ್ಲರೂ ಒಗ್ಗಟ್ಟಿನಿಂದ ಅಂಬೇಡ್ಕರ್ ಜಯಂತಿಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಮುಂದೆ ಇದೇ ಕಾಲ ನಮ್ಮ ಉಸಿರಿರುವವರೆಗೂ ಅಂಬೇಡ್ಕರ್ ಜಯಂತಿ ಇದೇ ತರ ವಿಜೃಂಭಣೆಯಿಂದ ಹೆಚ್ಚಿನ ರೀತಿಯಿಂದ ಆಚರಿಸ್ತೀವಿ. ಇದಕ್ಕೆ ಎಲ್ಲರೂ ನಮ್ಮ ಒಗ್ಗಟ್ಟದಿಂದ ಮುಂದೆ ಇದೇ ತರ ನಡೀತೀವಿ ಅಂತೇಳಿ ಎರಡು ಮಾತು ಹೇಳ್ತೀನಿ. ನನ್ನ ಹೆಸರು ಅಡ್ವೊಕೇಟ್ ಶೇಖರ್ ಅಂತೇಳಿ. ಜೈ ಭೀಮ್, ಜೈ.
Jai Bhim, we are here to celebrate 134th anniversary of our beloved B.R. Ambedkar Sahab. We are here to celebrate and we are distributing food. This is the best way to celebrate any happiness. That's why we are spreading our happiness with the distributing of some food, and we are celebrating in this way. I thank all of my friends and all of you to celebrate. I suggest all of you to celebrate this. Thank you. Jai Bhim, Jai Bhim.
ಎಲ್ಲರಿಗೂ ನನ್ನ ವತಿಯಿಂದ ಜೈ ಭೀಮ್ ವಂದನೆಗಳು. ಇಂದಿನ ದಿನಾಂಕ 14ನೇ ಏಪ್ರಿಲ್ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ರಿಜಿಸ್ಟರ್ ಇವರು ಎಲ್ಲರೂ ಒಗ್ಗಟ್ಟು ಸೈಯದ್ ಹಿದಾಯತುಲ್ಲಾ ಖಾದ್ರಿ ಸಾಬ್ ಹಾಗೂ ಮೊಹಮ್ಮದ್ ಮೌಲಾಲಿ ನದಾಫ್ ಸಾಬ್ ಹಾಗೂ ಶಂಶುದ್ದೀನ್ ನದಾಫ್ ಹಾಗೂ ಸೈಯದ್ ಹುಸೇನಿ ಅಸ್ಲಂ ಸೈಯದ್ ಸರ್ ಹಾಗೂ ಮಿರಾಜ್ ಜಾವೀದ್ ಬೇಗ್, ಶೇಖರ್ ವಕೀಲರು ಹಾಗೂ ಪ್ರದೀಪ್ ಬೆಳಂಗಿ ಹಾಗೂ ಡಾಕ್ಟರ್ ರವಿ ಕಿರಣ್ ಹಾಗೂ ಮೊಹಿದ್ದೀನ್ ನದಾಫ್ ವಕೀಲರು ಹಾಗೂ ಪ್ರಸಾದ್ ಸರ್ ಇವರೆಲ್ಲ ಒಗ್ಗಟ್ಟು ಇಂದಿನ ದಿನಾಂಕ ಮುಸ್ಲಿಂ ಬಾಂಧವರು ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಕೆಲವೊಂದು ಹಳ್ಳಿ ಜನ ಎಲ್ಲ ಕಡೆಯಿಂದ ಒಂದು ಜಾತ್ರಾ ಅಥವಾ ನಮ್ಮ ಇದು ಜಾತ್ರಾ ಅಥವಾ ವಿಶ್ವ ಭಾರತ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತ್ಯೋತ್ಸವ ಅಂಗವಾಗಿ ಎಲ್ಲ ಕಡೆಯಿಂದ ಮೆರವಣಿಗೆ ಬರ್ತಾವ ಇದೇ ಸರ್ಕಲ್ ಅಲ್ಲಿ. ಹಾಗೂ ಎಲ್ಲರೂ ಕೂಡ ಒಗ್ಗಟ್ಟು ಕರ್ನಾಟಕ ರಾಜ್ಯ ನದಾಫ್ ಮತ್ತು ಪಿಂಜಾರ್ ಸಂಘದವರು ಇಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಕ್ಕಾಗಿ ನನ್ನ ಕಡೆಯಿಂದ ಹಾಗೂ ನನ್ನ ಜೈ ಭೀಮ್ ವಂದನೆಗಳ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಅಥವಾ ನಮ್ಮ ಒಂದು gulbarga ಜಿಲ್ಲಾದಿಂದ ಎಲ್ಲ ಕಡೆ ಮಾದರಿ ಆಗಬೇಕು. ಎಲ್ಲ ಮತ ಬಾಂಧವರು, ಎಲ್ಲ ಬಾಂಧವರು, ಎಲ್ಲ ಧರ್ಮದವರು ಇದೇ ಪ್ರಕಾರವಾಗಿ ಭಾರತ ದೇಶಕ್ಕೆ ಕೊಡುಗೆ ನೀಡಿದಂತ ಭಾರತ ಸಂವಿಧಾನದ ಅಂಗವಾಗಿ ಎಲ್ಲರಿಗೂ ಒಂದು ಒಳ್ಳೆಯ ಸಂದೇಶ ಹೋಗ್ಲಿ. ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನವನ್ನು ಒಳ್ಳೆ ವಿಜೃಂಭಣೆಯಿಂದ ಆಚರಿಸೋಣ ಎಂದು ಈ ಸಂದೇಶದ ಮುಖಾಂತರ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತೇನೆ. ನಮಸ್ಕಾರ.
Revanasiddh Bhujangi, Ashok Nagar.
Jai Bhim, Jai Bhim. Myself Nawaz, and we have gathered to celebrate the 134th Jayanti of Dr. B.R. Ambedkar. He was the one of the man who has made our constitution. I am proud to be an Indian because our constitution is the biggest in the world. And Dr. B.R. Ambedkar has made the many, many humans to live a life. He was a person who has gave a lot of person a life. Thank you. Jai Bhim, Jai Bhim.
Bureau report, B Alert News.